So Gandhi Bazaar ಮಾರ್ಕೆಟ್ಗೆ ಎಂಟ್ರಿ ಕೊಟ್ಟ ಹಾಗೆ ನೀವು ಅಲ್ಲಿ ನೋಡಿದ್ರೆ ಹೂವಿನ ದರ ಎಷ್ಟಿತ್ತು ಅಂತ. ಸೊ ಇಲ್ಲಿ ನೋಡೋದಾದ್ರೆ ಸ್ವಾತಂತ್ರ್ಯ ದಿನಾಚರಣೆ ಕೂಡ ಹತ್ರದಲ್ಲೇ ಇದ್ದು ಸಾಕಷ್ಟು ಹೂವಿನ ಹಾರವನ್ನ ತಯಾರು ಮಾಡಿ ಸೊ ಇದನ್ನ ಸೇಲ್ ಮಾಡುವಂತಹದ್ದು ಕೂಡ ಇದೆ ಇಲ್ಲಿ. ಸೊ ಒಂದು ಹೂವಿನ ಸರ್, ಒಂದು ಹೂವಿನ ಹಾರಕ್ಕೆ ಎಷ್ಟು ರೇಟ್ ಇದೆ?
1500.
1500. ಸೊ ಈ ಒಂದು ಹೂಗಳನ್ನ ಸ್ವಾತಂತ್ರ್ಯೋತ್ಸವದ ಹಬ್ಬದ ಅಂಗವಾಗಿ ಕೂಡ ಖರೀದಿಯನ್ನ ಜನರು ಮಾಡ್ತಾರೆ. ಸೊ ಒಂದು ಹೂವಿನ ಹಾರದ ದರ 1000ದಿಂದ 1500 ರೂಪಾಯಿ. ಸೊ ಯೂಶುವಲಿ ಅದಕ್ಕಿಂತ ಕಡಿಮೆ ಇರುತ್ತೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾರೆ. ಸೊ ಹಬ್ಬ ಹಾಗೇನೆ ಸ್ವಾತಂತ್ರ್ಯೋತ್ಸವ ಎರಡೂ ಆಗಿರೋದ್ರಿಂದ ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ತೆಂಗಿನಕಾಯಿಯನ್ನ ಕೂಡ ಮಾರ್ತಾ ಇದ್ದಾರೆ. ಸರ್ ಹೇಳಿ, ನಿಮ್ಮ ಹೆಸರೇನು?
ಮಾಧವರಾವ್ ಮೇಡಮ್.
ಓಕೆ ಸರ್, ತೆಂಗಿನಕಾಯಿ ರೇಟ್ ಎಲ್ಲ ಹೇಗಿದೆ? ನಾರ್ಮಲ್ ಆಗಿದೆಯಾ?
ಈಗ ಜಾಸ್ತಿ ಆಗಿದೆ.
ಎಷ್ಟಿತ್ತು ಮುಂಚೆ, ಈಗ?
ಮೊನ್ನೆ ಮುಂಚೆ 33 ರೂಪಾಯಿ ಕಿಲೋ ಇತ್ತು, ಈಗ 38 ರೂಪಾಯಿ ಆಗಿದೆ.
ಓಕೆ, ಸೊ ದರ ಏರಿಕೆ ಅಂತೂ ಆಗಿದೆ.
ಆಗಿದೆ 100%. ಯಾಕೆ ಅಂದರೆ ಮೊದಲು ಈಗ 3 ತಿಂಗಳ ಹಿಂದೆ ಎಲ್ಲ ಎಳನೀರು 50 ರೂಪಾಯಿ ಅಲ್ಲಿ ಜಾಸ್ತಿ ಮಾರ್ಕೊಂಡ್ರು. ಈಗ ಎಳನೀರೆಲ್ಲ ಖಾಲಿ ಮಾಡ್ಕೊಂಬಿಟ್ಟಿದ್ದಾರೆ. ಈಗ ಕಾಯಿ ಬರೋದು ಕಷ್ಟ, 3 ತಿಂಗಳು ಬೇಕು ಆ ಕಾಯಿ ಬಲ್ತು ಬರೋಕ್ಕೆ. ಇದು ಹಳೆ ಕಾಯಿಗಳೇ ಇವಾಗ ಅದೇ ರೇಟ್ ಜಾಸ್ತಿ ಆಗಿರೋದು.
ಎಷ್ಟಕ್ಕೆ ಮಾರ್ತಾ ಇದ್ದೀರಾ ನೀವು?
25, 30, 35, 3 ಸೈಜ್ ಮೇಲೆ ಡಿಫ್ರೆನ್ಸ್.
ಸೈಜ್ ಮೇಲೆ ಡಿಪೆಂಡ್. ಸೊ ಒಂದು ಕಡೆ ಹೂವು, ಹಣ್ಣು, ತರಕಾರಿ, ಹೂವಿನ ಹಾರ ಎಲ್ಲದರ ರೇಟ್ ಜಾಸ್ತಿ ಆಗ್ತದೆ. ಸೊ ಹಾಗೇನೆ ಇಲ್ಲಿ ನೀವು ಸ್ಟೋರ್ಸ್ಗಳು, ಅಂಗಡಿ ಮುಂಗಟ್ಟುಗಳನ್ನ ನೋಡೋದಾದ್ರೆ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಖರೀದಿಯನ್ನ ಮಾಡ್ತಾ ಇರೋದು. ಸೊ ಹಬ್ಬದ ಒಂದು ವಾತಾವರಣ ಈಗಾಗಲೇ ಗಾಂಧಿ ಬಜಾರ್ನಲ್ಲಿ ಕಳೆಗಟ್ಟಿದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಬಂದು ಹಬ್ಬದ ಐಟಮ್ಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ನೀವೆಲ್ಲಿ ನೋಡ್ತಾ ಇರ್ಬೋದು, ಹಬ್ಬಕ್ಕೆ ಬೇಕಾಗುವಂತಹ ಅರಿಶಿಣ, ಕುಂಕುಮ, ಹಾಗೇನೆ ಬತ್ತಿಗಳು ಇವೆಲ್ಲದರ ಖರೀದಿ ಬಹಳ ಜೋರಾಗಿದೆ. ಹಬ್ಬದ ಖರೀದಿ ಭರಾಟೆ ಮಾತ್ರ ಕಡಿಮೆ ಆಗಿಲ್ಲ ಅಂತಾನೆ ಹೇಳ್ಬೋದು. ದರ ಏರಿಕೆ ಆದ್ರೂ ಕೂಡ ಹಬ್ಬ ಆಗಿರೋದ್ರಿಂದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಖರೀದಿಯನ್ನ ಮಾಡ್ತಾ ಇದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಬೆಳಗ್ಗೆಯಿಂದ ಗಾಂಧಿ ಬಜಾರ್ ಬೆಳಗ್ಗೆನೆ ಈ ರೀತಿಯಾದಂತಹ ಒಂದು ವಾತಾವರಣ, ಅದು ಕೂಡ ವೀಕ್ ಡೇ ಅಲ್ಲಿ ಬಹುಶಃ ನೋಡೋಕ್ ಸಿಗೋದಿಲ್ಲ. ಸೊ ಏನೇನು ವಸ್ತುಗಳು varamahalakxmi habbaಕ್ಕೆ ಬೇಕು ಎಲ್ಲ ಸೆಟ್ಗಳನ್ನ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಖರೀದಿಯನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಾನೊಬ್ರು ಗ್ರಾಹಕರನ್ನ, ಮೇಡಮ್ ನಿಮ್ಮ ಹೆಸರು?
ಅನಿತಾ.
ಅನಿತಾ ಅವರು, ಹೇಗ್ ಅನ್ಸ್ತಾ ಇದೆ? ದರ ಏರಿಕೆ ಆಗಿದೆಯಾ, ನಾರ್ಮಲ್ ಪ್ರೈಸ್ ಇದೆಯಾ? ಹಬ್ಬ ಮತ್ತೆ ಇಂಡಿಪೆಂಡೆನ್ಸ್ ಡೇ ಎರಡು ಒಟ್ಟಿಗೆ ಬಂದಿದೆ, ಹೂವು ಹಣ್ಣಿನ ರೇಟ್ ಎಲ್ಲ ಏನ್ ಅನ್ಸ್ತಿದೆ?
ನಾರ್ಮಲ್ ಇದೆ ಅನಿಸ್ತದೆ. ಇವತ್ತಿನ ರೇಟ್ ಏನಿಲ್ಲ, ನಾರ್ಮಲ್ ಇದೆ, ಹೆವಿ ಏನು ಆಗಿಲ್ಲ. ನಾನು ಬೆಳಗ್ಗೆ ಫ್ಲವರ್ಸ್ ತೊಗೊಂಡು ಬಂದೆ, ಆರಾಮಾಗಿದೆ.
ಈಗ ಆರಾಮಾಗಿ ಒಳ್ಳೆ ಬಜೆಟ್ ಅಲ್ಲೇ ಶಾಪಿಂಗ್ ಆಗ್ತಿದೆ.
ಹಾಂ, ಇದೆ ಇದೆ.
ನಿಮ್ಮ ಹೆಸರು?
ಅನಿತಾ ಅಂತ.
ಓಕೆ ಮೇಡಮ್, ಹೇಳಿ ನಿಮ್ಮ ಹೆಸರು?
ನಮ್ಮ ಹೆಸರು ರುಕ್ಮಿಣಿ ಅಂತ.
ಓಕೆ, ಹಬ್ಬ ಜೋರ?
ಹಬ್ಬ ಮಾಮೂಲಿ, ಹೂವು ಹಣ್ಣು ಎಲ್ಲ ತೊಗೊಳಕ್ಕೆ ಬಂದೆ, ವಸ್ತ್ರಗಳೆಲ್ಲ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ.
ಮೇಡಮ್, ರೇಟ್ ಎಲ್ಲ ಹೇಗಿದೆ ಅನ್ಸ್ತಿದೆ ಈಗ? ಹೂವು ಹಣ್ಣು ಆಗಿರ್ಬೋದು, ಸೊ ಸುಮಾರು ಐಟಮ್ಸ್ ಬೇಕಾಗುತ್ತೆ. ಒಂದು ಮೀಡಿಯಂ ಬಜೆಟ್ ಅಲ್ಲಿ ಹಬ್ಬ ಮುಗಿಸ್ಕೋಬಹುದು ಅನ್ಸುತ್ತೆ, ತುಂಬಾ ದರ ಏರಿಕೆ ಅನ್ಸುತ್ತಾ?
ಪರವಾಗಿಲ್ಲ, ಮೀಡಿಯಮ್ ಅನಿಸುತ್ತೆ. ನಾವು ತಗೊಳ್ಳೋ ಇದ್ರ ಮೇಲೆ ರೇಟು ನೋಡಲ್ಲ, ತೊಗೊತೀವಿ. ಒಂದಿನ ಮೊದಲೇ ತೊಗೊತೀವಲ್ಲ, ಅದರಿಂದ ಯೋಚನೆ ಇಲ್ಲ.
ಪ್ಲಾನಿಂಗ್ ಮಾಡ್ಕೊಂಡು ತಗೋಬಿಡ್ತೀರಿ.
ಹಬ್ಬ ಮಾಡಲೇಬೇಕಲ್ವ, ನಾವೆಲ್ಲ ರೆಡಿ ಮಾಡಿದ್ರೆ ನಮ್ಮ ಸೊಸೆಯರು, ಮಗ, ಮೊಮ್ಮಕ್ಕಳು ಎಲ್ಲ ಮಾಡ್ತಾರೆ.
ಓಕೆ, ಹಾ, ಸೊ ಪ್ರೈಸ್ ಹೈಕ್ ಏನು ಅನ್ಸ್ತಿಲ್ಲ?
ಅದರಿಂದ ಖುಷಿ. ಏನು ಅನಿಸಲ್ಲ ನಮಗೆ. ಜೋರಾಗಿ ಮಾಡಬೇಕು ಹಬ್ಬ.
ಹಾ
ಬರೋದು varamahalakshmi ಗಣಪತಿ ಮಾಡ್ತೀವಿ,
ಹಾ, ಓಕೆ, ಪ್ರೈಸ್ ಹೈಕ್ ಆದ್ರೂ ಪರವಾಗಿಲ್ಲ, ಹಬ್ಬ ಜೋರಾಗಿ ಮಾಡ್ಬೇಕು.
ಹಬ್ಬ ಜೋರಾಗಿ ಮಾಡ್ತೀವಿ.
ಸೊ ಏನಂದ್ರೆ ಜನರು ಈಗ ಹಬ್ಬದ ಖರೀದಿ ಭರಾಟೆ ಜೋರಾಗಿದೆ ಅಂತಾನೆ ಹೇಳ್ಬೋದು. ಸೊ ಯಾಕಂತ ಹೇಳಿದ್ರೆ ಏನಾದ್ರೂ ಆಗ್ಲಿ ನಮಗಿರೋದು ಗಣೇಶ ಹಬ್ಬ, varamahalakshmi habba, ಅದನ್ನ ವಿಜೃಂಭಣೆಯಿಂದ ಮಾಡ್ಬೇಕು ಅನ್ನುವಂಥ ಅಭಿಪ್ರಾಯ ಒಂದ್ ಕಡೆ ಆದ್ರೆ, ಇನ್ನೂ ಅಷ್ಟು ಮಂದಿ ಹೇಳೋದೇನಪ್ಪಾ ಅಂತ ಹೇಳಿದ್ರೆ ದರ ಏರಿಕೆ ಆಗಿದೆ, ಹೀಗಾದ್ರೆ ಯಾವ ರೀತಿ ಏನು ಮಾಡೋದು ಅಂದ್ರೆ ಅಥವಾ ಯಾವ ರೀತಿ ನಾವು ಖರೀದಿ ಮಾಡ್ಬೇಕು ಅನ್ನುವಂಥದ್ದು. ಸೊ ಈ ಕಡೆ ನೋಡಿದ್ರೆ ಈ ಕಡೆ ಸೆಕ್ಷನ್ ಇಲ್ಲಿ ನೀವು ನೋಡ್ಬೋದು ವೀಳ್ಯದೆಲೆಯನ್ನ ಮಾರ್ತಾ ಇದ್ದಾರೆ. ಸೊ ಇದ್ರ ಪ್ರೈಸಿಂಗ್ ಹೇಗಿದೆ ಅಂತ ಹೇಳಿ, ಎಷ್ಟಿದೆ ಸರ್ ರೇಟು?
ರೇಟು ನಾಟಿ ಎಲೆ ನಾಟಿ ಎಲೆ 200 ರೂಪಾಯಿ ಕಟ್ಟಿದೆ, ಮಡ್ರಾಸಲ್ಲೇ 100 ರೂಪಾಯಿ ಕಟ್ಟಿದೆ.
ಏನ್ ಡಿಫ್ರೆನ್ಸ್ ಇದಕ್ಕೂ ಇದಕ್ಕೂ?
ಇದು ಸ್ವೀಟ್ ಬರುತ್ತೆ, ಇದು ಪೂಜೆಗೆ ಜಾಸ್ತಿ ತೊಗೊತಾರೆ, ಪೂಜೆಗೆ ಜಾಸ್ತಿ ತೊಗೊತಾರೆ ಈ ಎಲೆ.
ಇದು ನಾಟಿ ಎಲೆ ಪೂಜೆಗೆ.
ಹೌದು, ಪೂಜೆಗೆ ತೊಗೊತಾರೆ ಇದು. ಹೌದು.
ಸೊ ಮುಂಚೆ ಎಷ್ಟಿತ್ತು, ಈಗ ಎಷ್ಟಾಗಿದೆ?
ಈ ಮುಂಚೆ ಇದ್ದಿದ್ದು 12,000 10,000 ಇತ್ತು, ಈಗ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ.
ಎಷ್ಟಕ್ಕೆ 12,000?
ಒಂದು 100 ಕಟ್ಟೆ ಎಲೆ ಬರುತ್ತೆ, ಏನು ಒಂದು ಪಿಂಡಿ ಬರುತ್ತೆ, ಒಂದು ಪಿಂಡಿ ಬರುತ್ತೆ ಅದು.
100 ಕಟ್ಟಲೆ 12,000. ಹಾ ಹಾ, ಎಲ್ಲಿಂದ ತರಿಸ್ತೀರಿ?
ಇದು ನಾಗವಾರದಿಂದ ಬರುತ್ತೆ, ಚನ್ನಪಟ್ಟಣ ಹತ್ರ ನಾಗವಾರ ಇದೆ, ನಾಗವಾರದಿಂದ ಬರುತ್ತೆ ಅದೆಲ್ಲ.
ಓಕೆ, ಇದಕ್ಕೆ ಎಷ್ಟಿದೆ? ಇದು ಇದೇನೆ ಇದಕ್ಕೆ ಏನಂದ್ರಿ?
ಮಡ್ರಾಸ್ ಎಲೆ ಇದು,
ಮಡ್ರಾಸ್ ಎಲೆ. ಸೊ ಇದು ಪೂಜೆಗಲ್ಲ, ತಿನ್ನೋದು.
ಪೂಜೆಗೆಲ್ಲ ಬಿಡ ಎಲೆ ಇದು, ತಿನ್ನೋ ತಾಂಬೂಲಕ್ಕೆಲ್ಲ ತೊಗೊತಾರೆ ಇದು.
ಓಕೆ, ಸೊ ಇದ್ರದ್ದು ಎಷ್ಟಿದೆ ರೇಟ್ ಈಗ?
ಇದು ರೇಟು 80 ರೂಪಾಯಿ ಬರುತ್ತೆ ಅಸಲು, 100 ರೂಪಾಯಿ ನಾವು ಮಾರ್ತೀವಿ.
ಹಾ, ಹೋದ ವಾರ ಈ ವಾರ ಎಷ್ಟು
ಡಿಫ್ರೆನ್ಸು 60 ರೂಪಾಯಿ, 20 ರೂಪಾಯಿ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ, ಜಾಸ್ತಿ 20 ರೂಪಾಯಿ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ? 20 ರೂಪಾಯಿ. ಸೊ ಇಲ್ಲಿ ಮುಂದ್ಗಡೆ ಬಂದ್ರೆ ಪೂಜೆಗೆ ಬೇಕಾಗಿರುವಂತಹ ಪ್ರಮುಖವಾದ ಐಟಮ್ ಅಂತ ಹೇಳಿದ್ರೆ ಅದು ಬಾಳೆಹಣ್ಣು. ಸೊ ಬಾಳೆಹಣ್ಣು, ನೀವು ಮಾತಾಡಿ ಸರ್. ಬಾಳೆಹಣ್ಣು ವ್ಯಾಪಾರಸ್ಥರು ಇಲ್ಲಿದ್ದಾರೆ ಸರ್.
ಏಲಕ್ಕಿ ಏಲಕ್ಕಿ ಹೌದು, ಏಲಕ್ಕಿ ಬಾಳೆಹಣ್ಣು, ಪಚ್ಚಬಾಳೆ.
ತುಂಬಾ ಇಂಪಾರ್ಟೆಂಟು. ಹಾ, ಎಷ್ಟಿದೆ ರೇಟ್, ಎಷ್ಟು ಡಿಫ್ರೆನ್ಸ್ ಆಗಿದೆ?
ಇವಾಗ ರೇಟು ಭಾಳ ತುಂಬಾ ಡಿಫ್ರೆನ್ಸ್ ಆಗಿದೆ.
ಹಾ
100 ರೂಪಾಯಿ ಇತ್ತು ಕೆಜಿ, 80, 100 ಇತ್ತು, ಇವಾಗ 120ವರೆಗೂ ಆಗಿದೆ.
ಹಾ, ಏಲಕ್ಕಿ ಬಾಳೆಹಣ್ಣು ಫುಲ್ ಖುಷಿ ಈಗ.
120, 130. ಖುಷಿ ಅಂದರೆ ಏನಿಲ್ಲ, ಅಲ್ಲಿ ತರ್ತೀವಿ, ಮಾರ್ತೀವಿ ಅಷ್ಟೇ.
ಜನ ಬರ್ತಿದಾರ, ಖರೀದಿ
ಹಾಂ ಹೌದು, ಪೂಜೆಗೆ ಬೇಕೇ ಬೇಕಲ್ಲ, ಮಾಡಿ.
ಹಾ. ಸೊ ಒಟ್ಟಾರೆ ಬಾಳೆಹಣ್ಣಿನ ರೇಟ್ ಕೂಡ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಸಾಕಷ್ಟು ವೆರೈಟಿ ಹೂಗಳು ಒಂದ್ ಕಡೆ ಆದ್ರೆ ಲೋಟಸ್ varamahalakshmi habbaಕ್ಕೆ ಸೊ ಈ ಕಮಲದ ಹೂವನ್ನ ಕೂಡ ಇಡ್ತಾರೆ. ಸೊ ಅದರ ರೇಟ್ ಹೇಗಿದೆ ಅಥವಾ ಅದನ್ನ ಕೂಡ ಯೂಶುವಲಿ ಪರ್ಚೇಸ್ ಮಾಡ್ತಾರೆ, ದೇವರಿಗೆ ಇಷ್ಟ ಆಗತ್ತೆ ಅಂತ ಹೇಳಿ. ಸೊ ಬಾಳೆಹಣ್ಣು ಅದರ ಖರೀದಿ ಒಂದೆಡೆ ಆದ್ರೆ, ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಸಾಕಷ್ಟು ಕಮಲದ ಹೂಗಳ ಏನು ಹೂಗಳನ್ನ ಕೂಡ ಅಲ್ಲಲ್ಲಿ ಮಾರ್ತಾ ಇದ್ದಾರೆ. ಸೊ ಅವ್ರನ್ನ ಕೇಳೋಣ. ಮೇಡಮ್, ನಿಮ್ಮ ಹೆಸರು?
ಮೀನಾ ಅಂತ.
ಮೇಡಮ್, ಹೆಂಗಿದೆ ಹಬ್ಬದ್ದು ವ್ಯಾಪಾರ?
ಡಲ್ಲಾಗೇ ಇದೆ.
ಹಾ
ಇನ್ನೂ ಸ್ವಲ್ಪ ಸಂಜೆ ಆಗ್ತಾ ಆಗ್ತಾ ಜಾಸ್ತಿ ಆಗುತ್ತೆ.
ಹಾ, ಬೆಳಗ್ಗೆನೆ ಇಷ್ಟೊಂದು ಕ್ರೌಡ್ ಇದೆ, ಖುಷಿ ಅನ್ಸಲ್ವಾ?
ಹೌದು, ಖುಷಿ ಅನ್ಸುತ್ತೆ ಮೇಡಮ್. ವ್ಯಾಪಾರ ಇಲ್ಲ.
ಹಾ
ನಾವು ಬೆಳಗ್ಗೆಯಿಂದ ಸಾಕಾಗಿ ಮಾರ್ಕೆಟಿಂದ ತಂದು ಮಾಡ್ತಾ ಇದ್ದೀವಿ.
ಹಾ, ಓ ಜೋಡಿನ ತಗೊಳ್ಳೋದ ಅದು?
100 ಜೋಡಿ ತಗೊಳ್ಳೋ, ಸಿಂಗಲ್ ತಗೋತಾರೆ 50 ರುಪೀಸು, ಜೋಡಿ 100 ರೂಪಾಯಿ.
ಓಕೆ, ಯಾಕೆ ಅಂತ ಜೋಡಿನ ಕೊಡೋದು?
ಜೋಡಿ ಸಿಂಗಲ್ ತಗೋರು ತಗೋತಾರೆ, ಜೋಡಿ ತಗೊಳ್ಳೋಲ್ಲ. ಜೋಡಿ ಅಂತ ಹೇಳಿದ್ರೆ ಅವರು ಜೋಡಿ ತಗೋತಾರೆ.
ಇದೇನಿದು?
ಅದು ಲಕ್ಷ್ಮೀ ಕಳ್ಸಕ್ಕೆ ಇಕ್ತಾರಮ್ಮ ಅದು.
ಸೊ ಇದು ಇದಕ್ಕೆಷ್ಟು?
50.
ಇದಕ್ಕೆಷ್ಟು? 50 ರೂಪಾಯಿ ಇಷ್ಟಕ್ಕೆ. ಏನಕ್ಕೆ ಅಷ್ಟು ಕಾಸ್ಟ್ಲಿ?
ಕಾಸ್ಟ್ಲಿ. ಹೂವು ರೇಟ್ ಜಾಸ್ತಿ ಆಗಿದೆಮ್ಮ. ಹೂವು ತುಂಬ ಕಮ್ಮಿ, ರೇಟ್ ಜಾಸ್ತಿ ಆಗಿದೆ. ಜಾಸ್ತಿ ಅಂದರೆ ಒಂದು 10 ರುಪೀಸ್ 5 ರುಪೀಸ್ ಕಮ್ಮಿ ಮಾಡ್ಕೋತೀವಿ.
ಇದೀಗ ಎಷ್ಟು ದಿನ ಹಿಂಗೆ ಇರುತ್ತೆ?
ಅದು ಒಂದು 3-4 ದಿನ ಇರುತ್ತಮ್ಮ.
ಹೌದಾ?
ಹ್ಞೂ, ಏನೂ ಇಲ್ಲ.
ಏನಾದ್ರು ಸ್ಪ್ರೇ ಮಾಡ್ತೀರಾ ಹೆಂಗೆ? 50 ರುಪೀಸು ಇದು. ಸೊ ಲೋಟಸ್ಸು ಇದು ನೀವು ನೋಡ್ತಾ ಇರ್ಬೋದು ಇಲ್ಲಿ. ಸೊ ಲೋಟಸ್ಸು ಜೋಡಿ ಕೊಡ್ತಾರೆ. ಸೊ ಇದಕ್ಕೆ 100 ರುಪೀಸು. ಒಂದನ್ನೇ ಪರ್ಚೇಸ್ ಮಾಡ್ಬೋದು. ಸೊ 50 ರುಪೀಸು. ಒಟ್ಟಾರೆಯಾಗಿ ಬೆಳಗ್ಗೆಯಿಂದಲೂ ಕೂಡ, ಬೆಳಗ್ಗೆನೇ ವೀಕೆಂಡು ಅಲ್ಲ, ಸೊ ಗಾಂಧಿ ಬಜಾರಲ್ಲಿ ಸಾಕಷ್ಟು ಜನ ನೀವಿಲ್ಲಿ ನೋಡ್ತಾ ಇರ್ಬೋದು. ಆ ಕಡೆ ರೈಟ್ ಸೈಡಲ್ಲಿ ನೋಡಿದ್ರೆ ಫುಲ್ ಹೂವಿನ ಅಂಗಡಿನೇ. ಸೊ ಒಂದು ರೋಡ್ ಫುಲ್ ಇಲ್ಲಿಂದ ಆ ಕಡೆ ಎಂಡ್ ತನಕ, ಅಂದ್ರೆ ವಿದ್ಯಾರ್ಥಿ ಭವನ ಇಲ್ಲೇನು ದೋಸೆ ಕಾರ್ನರ್ ಇದೆ, ಅದರ ನೆಕ್ಸ್ಟು ಕೂಡ ಅದ್ರ ಅಲ್ಲಿ ಎಂಡ್ವರೆಗೂ ಕೂಡ ಫುಲ್ಲು ನೀವು ಹಬ್ಬದ ಒಂದು ವಾತಾವರಣನೇ ಸೃಷ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಖರೀದಿ ಕೂಡ ಬಹಳ ಜೋರಾಗಿದೆ. ಮೇಡಮ್, ಹೆಂಗಿದೆ ರೇಟು?
ರೇಟೆಲ್ಲ ತುಂಬ ಜಾಸ್ತಿ ಇದೆ.
ಹೌದಾ? ಫುಲ್ ಖುಷಿನಾ ಹಾಗಾದ್ರೆ?
ಖುಷಿ ಆಗಬೇಕು, ಎಲ್ಲ ಖಾಲಿ ಆದರೆ ಖುಷಿ ಆಗುತ್ತೆ. ಮಳೆ ಬರಲಿಲ್ಲ ಅಂದರೆ ವ್ಯಾಪಾರ ಆಗುತ್ತೆ. ತುಂಬ ರೇಟಿದೆ. ಹ್ಞೂ, ಇವಾಗ ಬರ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಕಡಿಮೆನೇ, ಡಬಲ್ ಇದೆ.
ಜನ ಹೆಂಗ್ ಬರ್ತಿದ್ದಾರೆ?
ಹೋದ ವಾರ ಎಲ್ಲ ಶಾಮಂತಿಗೆ ಎಲ್ಲ 240, 200 ರೂಪಾಯಿ ಇತ್ತು. ಇವತ್ತೆಲ್ಲ 400 ರೂಪಾಯಿ ಇದೆ. ಈ ಶಾಮಂತಿಗೆ 400 ರೂಪಾಯಿ ಇದೆ ಕೆಜಿ. ಇದು ಐಶ್ವರ್ಯ ಶಾಮಂತಿಗೆ, ಇದು ಕೆಜಿ 400 ರೂಪಾಯಿ. ಆ ಕಡೆ ಇದೆ ಮಿಲ್ಕ್ ವೈಟು, ಅದು 500 ರೂಪಾಯಿ ಕೆಜಿ ಅಲ್ಲೇ ಇದೆ.
ಓಕೆ, ಸೊ ವೀಕ್ಷಕರೇ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೇನು
ಐಶ್ವರ್ಯ
ಐಶ್ವರ್ಯ ಸೇವಂತಿಗೆ ಅಂತೆ. ಸೊ ಮೇಡಮ್, ಎಷ್ಟಿದು ಕೆಜಿ?
ಅದು ಮಾರ್ಕೆಟೇ 400 ಇದೆ.
ಸೊ ಮಾರ್ಕೆಟಲ್ಲಿ 400 ರೂಪಾಯಿ ಇದೆ, ನೀವು ಸೇಲ್ ಮಾಡ್ತಿರೋದು
ನಾವು ಕಾಲು ಕೆಜಿ 120.
ಕಾಲ್ ಕೆಜಿ 120 ರೂಪಾಯಿ. ಸೊ ಇದು ಐಶ್ವರ್ಯ ಸೇವಂತಿಗೆ ಅಂತ ಹೇಳಿ ಯೆಲ್ಲೋ ಕಲರು. ಸೊ ಬಹಳ ಅಂದ್ರೆ ಪೆಟಲ್ಸ್ ನೀವು ಇದ್ರದ್ದು ನೋಡ್ತಾ ಇರ್ಬೋದು, ತುಂಬಾ ಯೂಶುವಲ್ ಸೇವಂತಿಗೆಗಿಂತ ಸ್ವಲ್ಪ ದೊಡ್ಡದಾಗಿರುತ್ತೆ, ಅಗಲವಾಗಿರುತ್ತೆ. ಅಂದ್ರೆ ಡೆಕೋರೇಷನ್ ಮಾಡೋದಕ್ಕಂತೂ ತುಂಬಾ ಪರ್ಫೆಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇನ್ನೊಂದು ಇದೇ ವೆರೈಟಿಯಲ್ಲಿ, ಸೊ ಇದು ಕಾಜಲ್ ಅಂತ ಹೇಳಿ ಕರೀತಾರಂತ ಇದನ್ನ. ಇದರ ಪೆಟಲ್ಸು ಕೂಡ ನಾರ್ಮಲ್ ಫ್ಲವರ್ಗಿಂತ ತುಂಬಾ ದೊಡ್ಡದಾಗಿದೆ ನೋಡಿ. ಇದು ಈ ಪೆಟಲ್ಸೇ ಉದ್ದ ಉದ್ದ ಆಗಿರುತ್ತೆ. ಸೊ ಇದೆಷ್ಟು ಮೇಡಮ್ ಕೆಜಿ?
ಅದು 500 ರೂಪಾಯಿ ಇದೆ ಕೆಜಿ ಮಾರ್ಕೆಟ್.
ಕೆಜಿ ಮಾರ್ಕೆಟಲ್ಲಿ 500 ರೂಪಾಯಿ ಇದೆ. ಸೊ ಕಾಲು ಕೆಜಿ ಅಂತ ಹೇಳಿದ್ರೆ 100 ರೂಪಾಯಿ ಮೇಲೆ. ಸೊ ಒಟ್ಟಾರೆಯಾಗಿ ಖರೀದಿ ಕೂಡ ಬಹಳ ಜೋರಾಗೇ ಇದೆ. ಹಬ್ಬದ ವಾತಾವರಣ ಹಬ್ಬದ ಒಂದು ಟೈಮ್ ಆಗಿರೋದ್ರಿಂದ ಎಷ್ಟೇ ರೇಟ್ ಇದ್ರೂ ಹಬ್ಬ ಮಾಡಬೇಕು ಅಂತ ಹೇಳಿ ಜನ ಖರೀದಿ ಮಾಡ್ತಿದ್ದಾರೆ. ಸೊ ಇದು ಕೂಡ ಒಂದು ಒಳ್ಳೆ ಶಾಪ್ ಅಂತಾನೆ ಹೇಳ್ಬೋದು. ಗಾಂಧಿ ಬಜಾರಲ್ಲಿ ವಿದ್ಯಾರ್ಥಿ ಭವನದ ಹಿಂದೆ ಬರುವಂಥ ಒಂದು ಶಾಪು. ಸೊ ಇಲ್ಲೂ ನೀವು ಸಾಕಷ್ಟು ಖರೀದಿಯನ್ನ ಮಾಡ್ಬೋದು. ವೆರೈಟಿ ವೆರೈಟಿ ಹೂಗಳಿದ್ದಾವೆ.